ಹಾಂ, ನಮಸ್ತೆ ಮೇಡಮ್.
ನಮಸ್ತೆ.
ಅಸ್ಲಾನ್ ಪರೀಕ್ಷೆ ಪರೀಕ್ಷೆ ಉಂಡತ ರಡ್ಡನೇ ರಡ್ಡನೇ ಪರೀಕ್ಷೆ.
ಅಂದ್ ಹಾಂ.
ಅವು ಕುಲ್ಲನ ಬೊಡ್ಚಿ ಇಲ್ಲಲ್ ಪೂರ ಪನೊಂದುಲ್ಲೆರ್ ಬೊಕ್ಕ ರಿಲೇಷನ್ ದಕುಲು ಪೂರ ಪನೊಂದುಲ್ಲೆರ್ ಬೊಡ್ಚಿ.
ಎಂಚ?
ಹಲೋ.
ಅಂದ್ ಅವಿತ್ ಅಲ್ಪ ನಮ್ಮ ಫೀಸ್ ಮಲ್ತಾತನ ಮಾರ್ರೆ ಮುರಾಣಿ.
ಇಲ್ಲಲ್ ಪೂರ ಎನ್ನ ಮನೆ ದೀಡೊಂದುಲ್ಲೆರ್ ಬೊಕ್ಕ ಕುಲ್ಲ ಬೊಡ್ಚಿ ಬೊಡ್ಚಿ.
ದಾಯೆಗ್ ಯಾನ್ ಮುರಾಣಿ ಅಲ್ಡ ಬೊಕ್ಕ ಬೊಕ್ಕ ಇಕ್ಕೆ ಕೇಣ್ಣಿ.
ಹ್ಞೂ.
ಅವು ಫ್ರೀಸ್ ಮಲ್ತಾತುಂಡ ಉದಾನ ಅಲ್ಲಿ ಹಾಲ್ ಟಿಕೆಟ್ ಬರ್ಪುಜಿ ಈ ಸರ್ತಿದ.
ಇಂದಾ ಫೋನ್ ಮುಂಡು.
ಬೊಕ.
ಒಂಜಿ ನಿಮಿಷ.
ಹಾಂ.
ಮುಂಡು ಸೌಂಡ್ ಜರಕನ.
ಹಲೋ.
ಹಲೋ.
ನಮಸ್ತೆ ಮೇಡಮ್.
ನಮಸ್ತೆ. ಅದಕ್ಕೆ ನಾವು ಮೊನ್ನೆ ನಿಮಗೆ ಹೇಳಿದ್ದು ತುಳು ಕನ್ನಡ ಬರ್ಕೊಂಡದೆ.
ಹಾಂ, ಬರ್ಪುಂಡು ಬರ್ಪುಂಡು.
ಹಾಂ, ಮುರಣಿ ಐಕೆ ಬಣ್ಣಿ ಆನೆ ಇರಡ ಸರಿ ಕೇಣ್ಣಿ ಇರ್ವಂಡ ರಾವು ಯಾನ್ ಪನ್ಲೆಕನೆ ಅರ್ಡ ಕೇನೋಡ್ದಿದ್ದಿನ ಆಡಲ ಅರ್ಡ ಕೇಣ್ಣಿ ಅಂಕಲ್ ಕೇಣ್ಣಿ ಯಾನ್ ಆನಿ ಅಲ್ಪ ಕುಲೊಂದು ಯಾರನ್ನ ಎದುರುಡೆ ಅವು ಐನ್ ಫ್ರೀಸ್ ಮಲ್ತೆ ದುಮ್ನನೆ ಮಲ್ತದೆ.
ಹ್ಞೂ. ಅಂದ್. ಹಾಂ ಹಾಂ.
ಬೊಕ್ಕ ಒಂಜಿ ದಿನ ಟೈಮ್ ಕೊರ್ದಿತ್ತೀರು.
ಅಂದ್.
ಐಕೆ ಬೊಕ್ಕ ಅರ್ಡ ಕೇಣ್ಣಿ ಅವು ಫ್ರೀಸ್ ಮಲ್ತಾಯ್ ಬೇಕಾದ ಹಾಲ್ ಟಿಕೆಟ್ ಬರ್ಪುಜಿ ಈ ಸರ್ತಿದ.
ಆತಾ.
ಹಾಂ ಹಾಂ.
ಹಾಂ, ಮೂಲ ಪಂಡೇರು ಮೂಲ ರಿಲೇಷನ್ ತಕ್ಲೆ ಪಂಡೆ.
ಐಕೆ ಅಂಕಲ್ ಕೂಡ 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 ಕೇನೊಂದಿತ್ತೀನಿ ನಿಕಲ್ಡ ಅಳ್ಳಲ ಯಾನ್ ಪಂತೆ ಅಲ್ಲಿ ಬತ್ತ ಮನದನಿ ಮೇಡಮ್ ನಾನು ಕೂತ್ಕೊ ಅಪ್ಪನನ್ನು ಕರಿ ಮಾರೈತಿ ನಿಂದು ಯಾರು ಮನೆಯವರು ಬರಲಿ ಒಮ್ಮೆ, ನಂಗೆ ಕರೆಕ್ಟ್ ಹೇಳಬೇಕು, ನೀನು ನಾಟಕ ಮಾಡಲಿಕ್ಕಿಲ್ಲ, ಅದು ಅಲ್ಲಿ ಮಾಡಿ ಆಗ್ತದೆ, ನಾವು ಅಲ್ಲಿ ಹಾಕಿದ ಮೇಲೆ ಆಯ್ತು ಆನ್ಲೈನ್ ಫ್ರೀಸ್ ಮಲ್ಪರೆಂಡು.
ಹಾಂ ಹಾಂ. ಹಾಂ ಹಾಂ.
ಹಾಂ, ಫ್ರೀಸ್ ಮಲ್ತಿ ಬೊಕ್ಕ ಎಂಕ್ಲೆಗ್ ನನ್ನ ಹಾಲ್ ಟಿಕೆಟ್ ಈ ಸರ್ತಿದ ಬರ್ಪುಜಲ್ಲಿ ಇದನ್ನೆಲ್ಲ ಸೆಕೆಂಡಿಗೆ ಬರ್ತೀನಿ.
ಅಂದಾ.
ಬೊಕ ಈ ನಾಟಕನ ಏನು ಮುರಾಣ್ತಿಗೆ ಏನೊಂದುಲ್ಲೆ ಪನೊಂದುಲ್ಲೆ ಆವ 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 ಅಂದು ಐಕೆ ಫರ್ಜಾನ ಅನ್ನೆಲ್ಲ ಬತ್ತದ ಆಯೆಲ್ಲ ಒತ್ತದ ಬೊಕ್ಕನೆ ಆಯನ ಎದುರುಡೆ ಮಲ್ಪಾಯಿ ನಾನು ಮಲ್ತೀನಿ ಅವು.
ಆರೆ. ಹ್ಮ್ ಮಂತ ಪನ್ಪೆರ್ ದಾಯೆಗ್ ಫಸ್ಟ್ ಕುಲ್ಲರ್ ಓದಾಡು ಫಸ್ಟ್ ಕುಲ್ಲಾಡು ಅಂಚ ಇಂಚ ಅಂತ ಪಂಡೊಂದುಲ್ಲೆರ್.
ಹಾಂ, ಇಜ್ಜವು ನನ ಆಪುಜಿ. ನಾ ಇಕ್ಕೆ ಮುರಣಿ ಬಣ್ಣಿ ನನ ಆಪುಜಿ ನನ್ನ ಸೆಕೆಂಡ್ ಐಕೆ ಕುಲ್ಲುಡು ಆರು ಜನ ಉಲ್ಲೆರ್ ಜೋಕುಲು ಆರು ಜೋಕುಲು ಎಲ್ಲ ಮುರಣಿ ಹಾಲ್ ಟಿಕೆಟ್ನ ಅಕಲ್ ನಾವು ಫ್ರೀಸ್ ಮಲ್ತಿ ಬೊಕ್ಕ ಅಕ್ಲೆ ಹಾಲ್ ಟಿಕೆಟೇ ಬರ್ಪುಜಿ ಅಲ್ಲ ನಿಕುಲು ನೆಂಚ
ಹ್ಮ್. ಅಂದಾ. ಹ್ಮ್.
ಯಾನ್ ಪಂಡೆ ಬೊಕ್ಕ ಬೊಕ್ಕಲ್ಲ ನಿಕಲ್ಡ ಮುಜಿ ಸರ್ತಿ ನಾಲ್ ನಾಲ್ ಸರ್ತಿ ಕೇಂದ್ರ ಕೂಡ ಎರಡನ್ನ ಮುರಣಿ ಬರ ಬರ್ಪದಿಲ್ಲ ಹಾಲೆಗೆ.
ಆ ಆರೆ ಪಂಡೋಯ್ತೆರ್ ಬೋಡ್ಚಿ ಬೋಡ್ಚಿ ರಿಲೇಷನ್ ಪಂಡೋಯ್ತೆ ಬೋಡ್ಚಿ ಬೋಡ್ಚಿಂದ್ ಬೊಕ ಇರ್ ಫೋನ್ ಮಲ್ಪುನಗ ಅವು ಪಂಡೇರಿಗೆ.
ಹ್ಞೂ ಹ್ಞೂ ಅಂದು ಅರೆ ಈರ್ಲ ಬತ್ತಿತ್ತಾರಪ್ಪ ಅರಡಕ್ಕೆ ನೋಡಿದ್ದು ಇಜ್ಜಿ ಬಂಡಾರ ಏನಪ್ಪ ನೈಕ್ ಒಂಜಿ ಟಿಕ್ ಮಲ್ತ ನಾನು ನಾಲ್ಕು ನಾವು ಲಿಸ್ಟ್ ಸೇರ್ಸದಿತ್ತೆ ಬೊಕ್ಕಲೊಂಜಿ ಲಾಸ್ಟ್ ಕೇನ್ಗ ಅಂದ್ ಕೇಳಿ ನನ್ನ ಆಪುಜಿ ಅವೇ ಬರ.
ಹ್ಮ್. ಅಂದಂದು. ಹ್ಮ್. ಯಪ್ಪ ಅವು ಏಪ್ರಿಲ್ ಏತ್ ತಾರೀಕು ಮೇಡಮ್?
ಅವು ಏಪ್ರಿಲ್ ಹೆಚ್ಚಿನ ಅಂಶ ಏಪ್ರಿಲ್ ಪದ್ನಾ ಇತ್ತ ಪ ನಾಲ್ಕಕ್ಕೂ ಮುಗಿಯುನು.
ಹಾಂ.
ಪದ್ನಾಲ್ಕು ಹದಿನೈದಕ್ಕೆ ಸ್ಟಾರ್ಟ್ ಆಪುಂಡು ಆ exam. ಒಂದು ಪರೀಕ್ಷೆ ಆಂದಿತ್ಲೆಕನೆ ಆಯ್ತಾ ಬರ್ಪುಂಡು ಟೈಮ್ ಟೇಬಲ್ ಬರ್ಪುಂಡು.
ಪದಿನೈನಗ. ಹಾಂ ಹಾಂ.
ಹಾಂ, ಏಪ್ರಿಲ್ ಹದಿನೈದು ಹದಿನಾರು ಸ್ಟಾರ್ಟ್ ಆಪುಂಡು.
ಅಂದ.
ಹಾಂ, ಬೊಕ್ಕ ಏಪ್ರಿಲ್ ಮೇ ಫಸ್ಟ್ ವೀಕ್ ದಾಲ ಕಟ್ರೆಜ್ಜಿ ದಾಲ ಕಟ್ರೆಜ್ಜಿ ಫೀಸ್ ಕಟ್ರೇನೆ ಇಜ್ಜಿ ನೆಟ್ಟ ಈತನೆ ದುಂಬುದ ಫೀಸ್ ರೇವು.
ಐಕ್ ಫೀಸ್ ಫೀಸ್ ಕಟ್ಟೋಡ ಫೀಸ್ ಕಟ್ಟ. ಹಾಂ ಹಾಂ. ಹಾಂ ಹಾಂ.
ಹಾಂ, ಖಾಲಿ ಹಾಲ್ ಟಿಕೆಟ್ ಮಾತ್ರ ಬರ್ಪಿನಿ, ಎಕ್ಸಾಮ್ಗೆ ಬರ್ಪಿನಿ ಆತೆ.
ಹ್ಮ್.
ಹ್ಞೂ ಹಾವು.
ಹ್ಮ್. ಆವು ಮೇಡಮ್.
ಹ್ಞೂ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.